ಹೆಬ್ಬುಲಿ ಪಡೆ ಬೇಟೆಗೆ ರೆಡಿ ಆಗ್ತಿದೆ. ಸ್ಯಾಂಡಲ್ವುಡ್ನಲ್ಲಿ ಸಿಸಿಎಲ್ ಹಂಗಾಮ ಜೋರಾಗ್ತಿದೆ. ಎಸ್ ಕಿಚ್ಚ ಸುದೀಪ್ ನೇತೃತ್ವದ ಕ್ರಿಕೆಟ್ ಟೀಮ್ ಸಿಸಿಎಲ್ ಟೂರ್ನಮೆಂಟ್ಗೆ ಭರ್ಜರಿ ತಯಾರಿ ನಡೆಸ್ತಿದ್ದಾರೆ. ಇವತ್ತಿನ ಎರಡನೇ ಮ್ಯಾಚ್ ಬಂದು ಕರ್ನಾಟಕ ಬುಲ್ಡೋಜರ್ಸ್ ವರ್ಸಸ್ ತೆಲುಗು ವಾರಿಯರ್ಸ್ ನಡುವೆ ಸಂಜೆ ಆರು ಗಂಟೆಗೆ ನಡೀತಿದೆ. ಅದು ಕೂಡ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಈಗಾಗಲೇ ದೊಡ್ಡ ಮಟ್ಟದ ಟಿಕೆಟ್ ಬುಕ್ಕಿಂಗ್ಸ್ ಆಗ್ತಿದೆ. ಸ್ಟೇಡಿಯಂ ಫುಲ್ ಜನಸಾಗರದ ಜೊತೆಗೆ ಭರ್ಜರಿ ಜಯಭೇರಿ ಬಾರಿಸುವುದಕ್ಕೆ ರೆಡಿಯಾಗಿ ನಿಂತಿದೆ ಕಿಚ್ಚನ ಟೀಮ್. ಪ್ರಾಕ್ಟೀಸ್ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಒಟ್ನಲ್ಲಿ ಒಂದು ಸ್ಟ್ರಾಂಗ್ ಟೀಮ್ನ ಕಟ್ಟಿದ್ದಾರೆ ಬಾದ್ಶಾ ಅಂತಾನೆ ಹೇಳ್ಬೋದು. ಸುದೀಪ್ ಜೊತೆ ಗೋಲ್ಡನ್ ಸ್ಟಾರ್ ಗಣೇಶ್ ಕೂಡ ಇರ್ತಾರೆ. ಡಾರ್ಲಿಂಗ್ ಕೃಷ್ಣ, ರಾಜೀವ್, ಜೆ ಕೆ, ತ್ರಿವಿಕ್ರಮ್, ಸುನಿಲ್ ರಾವ್, ಚಂದನ್, ಪ್ರತಾಪ್ ಸೇರಿದಂತೆ ಅನೂಪ್ ಭಂಡಾರಿ, ನಿರೂಪ್ ಭಂಡಾರಿ, ಕರಣ್ ಆರ್ಯನ್, ಮಂಜುನಾಥ್ ಗೌಡ, ಸಾಗರ್ ಗೌಡ, ಅಲಕ್ ನಂದ, ಇಷ್ಟು ಜನ ಸೆಲೆಬ್ರಿಟಿ ಪ್ಲೇಯರ್ಸ್ ಈ ವರ್ಷದ ಸಿಸಿಎಲ್ ಆಡ್ತಿದ್ದಾರೆ.